ಹಾಯ್ ಎಲ್ಲರಿಗೂ ನಮಸ್ಕಾರ. ನಮ್ಮ ಟ್ಯೂಷನ್ ಹುಡುಗರು ಬಂದಾರು, ಬರ್ರಿ ನೋಡುನು. ಹಾಯ್ ಎಲ್ಲರಿಗೂ. ಆದ್ಯಾ, ಆದ್ಯಾಕೆ ಬಂದಿರ್ಲಿಲ್ಲ ನಿನ್ನೆ?
ನಮ್ಮವ್ವ ದವಾಖಾನಿಗೆ ಹೋಗಿಳಕ್ಕ. ಬಿಟ್ಟು ಹೋಗಿಳಕ್ಕ ನನ್ನ.
ಹೌದು, ಅದಕ್ಕೆ ಬಂದಿರಲಿಲ್ಲ. ಮತ್ತು ಅವರು ಬಂದಾಗ ಕರ್ಯಾಕ ಬಂದಾಗ ಇದ್ದೆ, ನಿಮ್ಮ ಅವ್ವ ಇದ್ಲಂತಲ್ಲ, ಇರ್ಲಿಲ್ಲ ನೀವು ಒಮ್ಮೆ?
ಇದ್ರಕ್ಕ. ಜ್ಯೂಸ್ ಬಾಟಲ್ ತಗೊಂಡ್ ಬಂದಿನಿ ಅಕ್ಕ, ತಗೊಂಡ್ ಬರ್ಲಿಲ್ಲಕ್ಕ, ಅದಕ್ಕಕ್ಕ.
ಅದಕ್ಕೆ ಬಂದಿರಕ್ಕಿಲ್ಲ ನೀನು. ಹೌದು, ಮತ್ತು Homework ಮಾಡಿಲ್ಲ ನೀ, ಅದಕ್ಕೆ ಬಂದಿರಕ್ಕಿಲ್ಲ ಅಂದ್ರೆ. ಹೌದು ವೈಷ್ಣವಿ, ಅದು ಅಂದಂತೆ. ಹೌದು, ಬರ್ಬೇಕಾತ? ಏನು ಮಾಡಲ್ಲ, Homework ಬರ್ಲಿದ್ರೆ ಇಲ್ಲಿ ಬಂದು ಬರೆ ಅಂತ ಬಾ. ನಾನು ಹಿಂಗೆ ಹೊಡಿಯೋಂಗಿಲ್ಲ, ನಾ ಹೊಡಿತೇನೆ ನಿಂಗೆ? ಇಲ್ಲ, ಹೌದಿಲ್ಲ? ಅದಕ್ಕೆ ಬಾ, ಇಲ್ಲೇ ಬರೀ ಅಂತ ನಡೀತೈತಿ. ಮನ್ಯಾಗ ಸೈಕಲ್ ಆಡಬಾರ್ದು ಜಾಸ್ತಿ. ಆಡ್ತಾಳ ಈಗ?
ಇಲ್ಲಕ್ಕ.
ಹಾಂ, ಗುಡ್ ಗರ್ಲ್. ಯಾವಾಗಾರ ಒಮ್ಮೆ ಅಷ್ಟೇ ಆಡ್ಬೇಕಾತ. ಇಲ್ಲಿ ಬಾ. ಇಲ್ಲಿ ಬಂದು ಮಾಡು, ನಡೀತೈತಿ. ನೀವ ಎಲ್ಲಾರು ಮಾಡೀರಿ? ಅವರೆಲ್ಲ ಇವ್ ಗೌತಮಿ ಮತ್ತು ಅವ್ರು?
ಅವ್ರ ಸಂಕೇತಗಳ ಅವ್ರ ಅಮ್ಮ ಮನೆಗೆ ಹೋಗ್ಯಾರ.
ಹೌದಾ? ಹಾಂ ಹಾಂ.
ನಾಳೆ ಬರ್ತಾರ.
ಆಯ್, ಅವರೇ ಅವ್ರು ಟ್ಯೂಷನ್ ಹಚ್ಚಿಲ್ಲಲ್ಲ ಅವ್ರೇನ? ಟ್ಯೂಷನ್ ಯಾರು ಹಚ್ತಾರ ನೋಡಿ ಅವ್ರನ್ನಷ್ಟೇ ಕರ್ಕೊಳ್ಳೋದು, ಇಲ್ಲ ಅಂದ್ರೆ ಇಲ್ಲ.
7 ದಿವಸ ಬರ್ತಾರ.
ಫೀಸ್?
ಫೀಸ್?
ಇಲ್ಲ, ಹಾಗೆಲ್ಲ ಬೇಡ, ಹಾಗೆಲ್ಲ ಬರೋದು ಬೇಡ ಆತ. ಟ್ಯೂಷನ್ ಇಲ್ಲಿ ಮೊದ್ಲ ನಿಮಗೆ ಹೇಳೋಕ್ಕಾಗಲ್ಲಪ್ಪ, ಅಲ್ಲಿ ಕುಂತು ಮತ್ತೆಲ್ಲ ಡಿಸ್ಟರ್ಬ್ ಆಕೈತೆ ನಿಮಗೂ. ನೀವಂತ ಅವ್ರು ಬಂದಂದ್ರೆ ಬರೀ ಅವ್ರ ಜೊತೆನ ಮಾತಾಡ್ಕೊಂಡು ಕುಂತಿರ್ತೀರಿ, ಮತ್ತು ನಾ ಹೆಂಗೆ ಮಾಡ್ಬೇಕು? ಹಾಂ, ಮನೆಗೆ ಹೋದ್ಮೇಲೆ ಅವ್ರ ಜೊತೆ ಆಟ ಆಡ್ರಿ ನಡೀತೈತೆ. ಇಲ್ಲಿ ಬಂದು ಗಲಾಟೆ ಮಾಡೋಂಗಿಲ್ಲ, ಅವ್ರು ಗಲಾಟೆ ಮಾಡ್ತಾರೆ ಬಂದಿಲ್ಲ, ಬೇಡ. ಆತು. Homework ಮಾಡ್ಕೊಂಬಂದಿರಿ?
ಹಾಂ ಅಕ್ಕ.
ಆಟ ಆಡತ್ತಿದ್ರಿ ಇವತ್ತು, ಹೌದಿಲ್ಲ? ಸಾನ ಸಂಖ್ಯೆ ಜೊತೆಗೆ ಇಲ್ಲ, ಅವ್ರ ಜೊತೆ ಹೋಗ್ಬೇಡ್ರಿ, ಯಾಕಂದ್ರೆ ಅಭ್ಯಾಸ ಮಾಡೋರು ನಿಮ್ಮನ್ನ ಕರ್ಕೊಂಡು ಹೋಗ್ಬಿಡ್ತಾರ ಅವ್ರು. ಎಷ್ಟೋ ಸಲ ಹಂಗ ಮಾಡ್ಯಾರ.
ಗಣೇಶ ನಿನ್ನೆ ಆಟ ಆಡಿಲ್ಲಕ್ಕ ಅವ್ರ ಜೊತೆ ಅಕ್ಕ.
ಆತು, ಮಾಡಾತಿರಲ್ಲ? ಹಾಂ, ಮಾಡಿದ್ರಿ? ಕೊಡ್ರಿ ಇಲ್ಲಿ, Homework check ಮಾಡ್ತೇನೆ ಎಲ್ಲಾರು. ಪೆನ್ ಕೊಡ್ರಿ.
ಪೆನ್ ಅದು ಮೂಡ್ತೈತಕ್ಕ.
ಅದು ಮೂಡಂಗಿಲ್ಲದ.
ಈ ಶಾಲ್ ಮೂಡ್ಕೊಂಡು ನೋಡಿದಕ್ಕ.
ಏ, ಅದಷ್ಟ ಮತ್ತೆ ಬರೋಂಗಿಲ್ಲದ. ರೆಡ್ ಇಂಕ್ ಅದೇಂದ?
ಹಾಂ ಅಕ್ಕ, ನಾ ಹಾಕಿನಲ್ಲಕ್ಕ.
ಯಾರ್ದ ಒಂದು ಇದು ಯಾರ್ದ?
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್, ಕಲ್ಕೊಂಬಂದಿಯಪ್ಪ ಐದು ವರ್ಡ್ಸ್? ಇವು ಕಲ್ಕೊಂಬಂದಿವ ಆಯಿ? ಹಾ, ನೋಡ್ತೀನಿ ತಡಿದ್ ಲೆಕ್ಕ. ಯಾ ಹೇಳ್ಕೊಟ್ರ ಲೆಕ್ಕ?
ನಾನ ಮಾಡೇನಕ್ಕ.
ಕರೇನು?
ಹಾಂ ಅಕ್ಕ.
ಕರೆ ಹೇಳ್ಬೇಕಾ?
ಕರೆಗೋಕ್ಕ.
ನನಗೇನು ಅನ್ನಂಗಿಲ್ಲ ತಗೋ, ಹೇಳ.
ಕರೆಗೋಕ್ಕ.
ಇವ್ರು ಬಂದಿರ್ಕಿಲ್ಲಕ್ಕ.
ಮನ್ಯಾಗ ನಿಮ್ಮ ಅಣ್ಣ ಹೇಳ್ಕೊಟ್ಟ ಅನ್ನೋದಿಲ್ಲ?
ಇಲ್ಲಕ್ಕ.
ಆ ನಿಜ?
ಇಲ್ಲಕ್ಕ. ಇಲ್ಲಕ್ಕ.
ಇದು ತಪ್ಪೈತಪ್ಪ. ಇದು ತಪ್ಪೈತೆ. ಕಳೆಯೋ ಲೆಕ್ಕ ನಿಂಗೆ ಮಾಡಕ್ ಬಂದಿಲ್ಲ, ತೋರಿಸ್ತೀನಿ ತಡಿಲ್ಲ, ತೋರ್ಸ್ಕೊಡ್ತೇನೆ ತಡಿ ಆತಾ. ಇಲ್ಲಿ ಇಟ್ಕೋ ಅಷ್ಟು ತನ. ಇದೇನ?
ಅರ್ಧಕ್ಕ.
ಹಾಂ, ಅರ್ಧ ಐತಿ. ಇದ್ಯಾರ್ದು? 70 ವರ್ಡ್ಸ್ ಆಗ್ಯಾವು.
ಹಾಂ ಅಕ್ಕ.
ಇದನ್ನೇ ಹೇಳ್ಕೊಟ್ಟಾರ?
ಅಕ್ಕ, ನಂದೊಂದು ಜಾಗ ಆಗಲಿ. ನಾನ ಮನೆ ಗಣೇಶನ ಹಾಕೊಟ್ಟ.
ಹಾಂ ಹಾಂ
ಅಕ್ಕ, ಒಂದ ವರ್ಡ್ಸ್ ಅಕ್ಕ ಬಾ ಲಾಸ್ಟ್ ಬರ್ತೀನಕ್ಕ, ಒಂದ್ ಜಾಗ ಆಗ್ಲಿಲ್ಲಕ್ಕ. ಅಕ್ಕ.
ಯಾವ್ದಪ್ಪ?
ಆತಕ್ಕ, ನಂದಕ್ಕ.
ಹಾಂ, ತಗೋ.
ನಂದಕ್ಕ.
ನಿಂದ ಇದು?
ಅಕ್ಕ.
ತಗೋ.
ಯಾಕಿಂತ ನಂದ ಲಾಸ್ಟ್.
ಅದೇ ಬರೀ ಅಪ್ಪಿ ಜಲ್ದಿ. ಇದ್ಯಾರ್ದು?
ನಂದಕ್ಕ.
ಕುಡ್ಸೋ ಲೆಕ್ಕನ ಇದು?
ಕುಡ್ಸೋದು ಯಾಕ ಮತ್ತು ಕಳಿಯೋದು ಯಾಡ.
ಹಾಂ, ಯಾರು ಹೇಳ್ಕೊಟ್ಟಾರೋ ಇಲ್ಲ?
ಯಾರಿಲ್ಲಕ್ಕ, ನಾನ ಮಾಡಿ.
ಹಾಂ ಹಾಂ ಹಾಂ
ಅದು ಬರೀ.
ಬರೀ ಅದು ಜಲ್ದಿ ಬಿಡ್ತೇನೆ ತಗೋ. ಹಾಂ.
ಅಕ್ಕ, ಪಾರ್ಟಿ.
ಹಿಂಗೆ ಹಿಡ್ಕೊಲ್ಲ ಇನ್ನ. 7 4 3 7 8 5 8 5 0 ಸೊನ್ನೆನಾ?
ಹತ್ತಕ್ಕ ಅದು.
8 5 10.
8 ಅಲ್ಲ, 13.
ಕೈಲ ಕೊಡಬೇಕು ಆತಾ.
ಅಕ್ಕ, ಕೈಲಾರ ಕೊಟ್ಟಿಲ್ಲ ಪಾರ್ಟಿ. ಕೈಲ ಕೊಟ್ಟಿಲ್ಲ.
14ರ 8 ಹೋದ್ರೆ ಎಷ್ಟು?
14.
ಆರಾ? ಎಸ್. ಕೈಲ ಒಂದು ಕೈಲ ಕೊಡು, ನಿಂಗೂ ತಿಳಿಯಂಗಿಲ್ಲ ಮತ್ತೆ.
ಕೈಲ ಕೊಡ.
ಆ
ಹಾಂ.
ಒಂಬತ್ತರಾಗ ಎಷ್ಟು? 6 ಹೋದ್ರೆ 3. ಎಸ್. ಒಂದು ಲೆಕ್ಕ ತಪ್ಪಾಗೈತೆ ನೋಡು.
ಅಕ್ಕ, ಎಂಟರ ಮಗ್ಗಿ.
ಎಂಟರ ಮಗ್ಗಿ ಕಲ್ಕೊಂಬಂದಿ ಹೇಳಿ ನೋಡೋಣ.
8 1 8, 8 2 14, 8 3 24, 8 4 32, 8 5 40, 8 6 48, 8 7 56, 8 8 64, 8 9 72, 8 10 80.
ಎಸ್.
ಅಕ್ಕ, ಹಿಂದೊಂದು ಐತಕ್ಕ ಇದ, ಅದು 70 ಸಣ್ಣ ಅಲ್ಲಿ.
ಇಲ್ಲಿ ನೋಡ್ರಿ, ನಮ್ಮ ಮಲ್ಲಿಕಾರ್ಜುನಗ ಲೆಕ್ಕ ಬರಾತನಂತ ಮೈನಸ್ ಮಾಡೋದು. ಅವನಿಗೆ ಲೆಕ್ಕ ಹೇಳ್ಕೊಡೋಣ ಬರ್ರಿ. ಮತ್ತು ಕಲಿಯೋ ಲೆಕ್ಕ ಹೆಂಗೆ ಮಾಡೋದು ಏನು ಅಂತ ನಾನು ಹೇಳ್ಕೊಡ್ತೇನೆ. ಕಲಿಯೋರು ಕಲಿಬೋದು, ಯಾವ ಟ್ರಿಕ್ಕೆಲ್ಲ ಕಲಿಬೋದು ಅಂತ ಹೇಳ್ಕೊಡ್ತೀನಿ, ಬರ್ರಿ ನೋಡೋಣ. ಮಲ್ಲಿಕಾರ್ಜುನ ಬರಾತಿಲ್ಲ ಅದು ಹೇಳ್ಕೊಡ್ಲಿನಾ? ಹಾಂ, ಇಡಪ್ಪ ಬಾಟಲ್ ಇಡ. ಏನ್ ಗೊತ್ತಾ, ಇದು 6 ಐತಿ. ಇದು 6, 6ರಲ್ಲಿ 8 ಕಳ್ಯಾಕ ಬರೋದಿಲ್ಲ.
ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆ ಕಳ್ಯಾಕ್ ಬರ್ತೈತಿ?
ಇಲ್ಲ.
ಬರೋದಿಲ್ಲ, ಹೌದಿಲ್ಲ? ಅದಕ್ಕ ಬಾಜು ಮನೆಯಿಂದ ಕೈಲ ತಗೋಬೇಕು.
ಹಾಂ.
ಫಸ್ಟ್ ಬಾಜು ಮನೆಯಿಂದ ಕೈಲ ತಗೊಂಡಿದ್ದ 16 ಮಾಡ್ಕೋಬೇಕು.
ಹಾಂ.
16 ಆಗ್ತೈತಿ ಇದು ಕಡೆ ಲೆಕ್ಕಿದ.
ಹಾಂ. ಹಾಂ.
ಆರಾಗ ಎಂಟು ಕಳ್ಯಾಕ್ ಬರ್ಲ. ಬಾಜು ಮನೆ ಕೈಲ ತಗೊಂಡು 16 ಮಾಡ್ಕೊಂಡಿದ್ದ.
ಹ್ಞೂ.
ನೀನು 16 ಗೆರೆ ಹಾಕೋಬೇಕಿಲ್ಲಿ. ಏನ್ ಮಾಡ್ಬೇಕ?
16 ಗೆರೆ ಹಾಕೋಬೇಕು.
16 ಗೆರೆ ಹಾಕೋಬೇಕ. ನಿಂಗ ಗೊತ್ತಾಗೋದಿಲ್ಲ ಅಂದ್ರ ನೀ 16 ಗೆರೆ ಹಾಕೊಂಬಿಡ. ನೀ ಕೈಯಲ್ಲೇ ಬೆರಳಲ್ಲೇ ಮಾಡೋದು ಮಾಡಬೇಡ, ಯಾಕಂದ್ರ ನಿಂಗೆ ಅಷ್ಟು ಪರ್ಫೆಕ್ಟ್ ಗೊತ್ತಾಗೋದಿಲ್ಲ. ಸೊ ನೀನ್ 16 ಗೆರೆ ಹಾಕೋಬೇಕ.
ಹ್ಞೂ.
16 ಗೆರೆ ಹಾಕೊಂಡು 16 8 ಕಳಿಬೇಕು. 16 8 ಕಳಿಬೇಕು. 16 ಗೆರೆ ಹೆಂಗೆ ಹಾಕೋಬೇಕು ಹೇಳ್ತೇನೆ ಕೇಳೋದು. 1 2 3 4 5 6 7 8 9 10 11 12 13 14 15 16. 16 ಆತು. ಎಷ್ಟು ಕಳಿಬೇಕು ಈಗ?
8 ಕಳಿ.
8 ಕಳಿಬೇಕು. 1 2 3 4 5 6 7 8 9. ಎಷ್ಟು ಕಳಿಬೇಕು?
8ಕ್ಕ.
ಹಾಂ, ಎಸ್, 8 ಕಳಿಬೇಕು. ಈ ಲಿಮಿಟ 8 ಆತು. ಎಷ್ಟು ಉಳಿದು? 1 2 3 4 5 6 7 8.
1 2 3 7 8 8.
8 ಬರಿಬೇಕಿಲ್ಲಿ.
ಹಾಂ.
ತಿಳಿತು?
ಹಾಂ.
ಇಲ್ಲಿ ನೋಡಲೆ, ಆರ ಎಂಟು ಕಳ್ಯಾಕ್ ಬರೋದಿಲ್ಲ. ಸಣ್ಣ ಸಂಖ್ಯೆ ದೊಡ್ಡ ಸಂಖ್ಯೆ ಬರೋದಿಲ್ಲ ಅಂದ್ರೆ ಬಾಜು ಮನೆ ಕೈಲೆ ತಗೋಬೇಕು. ಅದು ಡಬ್ಬ ಸಂಖ್ಯೆ ಮಾಡ್ಕೋಬೇಕು. ಇದನ್ನ 16 ಮಾಡ್ಕೋಬೇಕು.
ಹಾಂ.
16 8 ಹೋದ್ರೆ 8.
ಹಾಂ.
ಆಮೇಲೆ ಮೂರಾಗ ಎಷ್ಟು ಕಳಿಬೇಕು?
2 ಕಳಿಬೇಕಕ್ಕ.
ಕೈಲ.
3 ಕಳಿ.
ಹಾ, ಮೂರಾಗೆ ಕೈಲಾನು ಸೇರ್ಸ್ಬೇಕಿಲ್ಲಿ.
ಕೈಲ 3.
ಕೈಲ ಸೇರ್ಸಿ ಕಳಿಬೇಕು. ಈಗ ಹೆಂಗ್ ಕೂಡ್ಸೋ ಲೆಕ್ಕದ ಕೈಲ ಸೇರ್ಸಿ ಕೂಡಿಸ್ತೀಯೋ, ಇದನ್ನ ಕೈಲ ಸೇರ್ಸಿ ಕಳಿಬೇಕು ಇದನ್ನ.
ಹಾಂ.
ಮೂರಾಗ ಮೂರ್ ಕಳೆದ್ರ 0. ಓಕೆ ಓಕೆ ಆರಾಗ ನಾಲ್ಕು ಹೋದ್ರ 2. ಹಾ, ಐದ್ರಾಗ ಆರು ಹೋದ್ರ, ಐದ್ರಾಗ ಆರು ಕಳೆಯಕ್ ಬರ್ತೈತಿ?
ಇಲ್ಲಕ್ಕ.
ಬಾಜು ಮನೆಯಿಂದ ಮತ್ತೆ ಕೈಲ ತಗೋಬೇಕು, ಹೌದಿಲ್ಲ?
ಹಾಂ. ಹಾಂ.
ಬಾಜು ಮನೆಯಿಂದ ಕೈಲ ತಗೋಬೇಕು ಅಂದ್ರೆ ಇದು ಎಷ್ಟಕ್ಕೆ ಹೇಳು? ಬಾಜು ಮನೆಯಿಂದ ಕೈ ತಗೊಂಡ್ರೆ ಎಷ್ಟ್ ಆಕೈತಿ ಇದು?
ಇದು
ಇದು ಬಾಜು ಮನೆಯಿಂದ ಕೈ 16 ಆತು. ಇದು ಎಷ್ಟ್ ಆಕೈತಿ ಇದು?
10ಕ್ಕತಕ್ಕ.
ಇದು ಎಷ್ಟ್ ಆಕೈತಿ ಇದು?
5 ಐತಕ್ಕ.
ಹಾ, ಇದು 16 ಆತ.
ಇದು
ಇದು
17ಕ್ಕತಕ್ಕ.
17, 15 ಆಕೈತದ.
ಹಾಂ.
ಬಾಜು ಮನೆಯಿಂದ ಕೈ ತಗೊಂಡ್ರ ಬಾಜು 15 ಆಕೈತಿ ಇಲ್ಲಿ.
ಹಾಂ.
15 ಗೆರೆ ಹಾಕೋಬೇಕು. 1 2 3 4 5 6 7 8 9 10 11 12 13 14 15. ಎಷ್ಟು ಕಳಿಬೇಕು? 6 ಕಳಿಬೇಕು.
ಹಾಂ.
1 2 3 4 5 6. ಎಷ್ಟು ಉಳಿತೇಳು?
1 2 3 4 5 6 8 9.
1 2 3 4 5 6 7 8 9 ಆತು. 9ರ ಎಷ್ಟು ಕಳಿಬೇಕು ಈಗ?
5 ಕಳಿಬೇಕಕ್ಕ.
ಕೈಲ 9ರ 6 ಕಳಿಬೇಕು, 3 ಉಳೀತು.
ಹ್ಞೂ.
ಇದ ನೋಡು, ಕಳೆಯೋ ಲೆಕ್ಕ ಅಂದ್ರೆ ಹಿಂಗ ಮಾಡೋದು, ತಿಳಿತಾ?
ಹಾಂ.
ಹಾ, ಎಲ್ಲಾರಿಗೂ ನೋಡ್ರಿ, ಕಳಿಯೋ ಲೆಕ್ಕ ಅಂದ್ರ ಇದ ತರ ಮಾಡಬೇಕು. ಕೈಲ ಇರ್ತೈತಿ, ಕೈಲ ಸೇರ್ಸಿ ಕಳಿಬೇಕು. ಹಂಗ ಕಳೆದ್ರ ತಪ್ಪಾಗ್ತೈತಿ. ಸೊ ಸಣ್ಣ ಸಂಖ್ಯೆ ದೊಡ್ಡ ಸಂಖ್ಯೆ ಕಳ್ಯಾಕ್ ಬರಲ್ಲ. ಅದಕ್ಕೆ ಬಾಜು ಮನೆಯಿಂದ ಕೈಲ ತಗೋಬೇಕು. ಕೈಲ ತಗೊಂಡು ಈ ಟ್ರಿಕ್ಲೇ ಮಾಡ್ಬೇಕು. ಇದು ಕಲಿಯೋ ಲೆಕ್ಕ.
ಏನಂದಿ?
ಆಕಿ ಕಾಮಿಡಿ ಮಾಡ್ತಾಳ ನೋಡಕ್ಕ.
ಏನೇ ಶ್ರಾವಣಿ?
ಅಕ್ಕ.
ಏನಿಲ್ಲ. ಓಯ್, ಏನ್ ಮಾಡತ್ತಿ? ಏನ್ ಕಾಮಿಡಿ?
ಹಾ, ಏನಿಲ್ಲಕ್ಕ. ಈಗೆಲ್ಲ ಬರೇ ಮನೆ ಮುಂದೆ ಜಗದಾಡ್ತಾನೆ ಇರ್ತಾಳಕ್ಕ, ಬರೇ ಅಭ್ಯಾಸ ಮಾಡಂಗಿಲ್ಲ. ಬೆಳಗ್ಗೆ ಎದ್ದು 10 ಗಂಟೆಗೆ ಕೊಡ್ತೇನೆ, 12 ಗಂಟೆಗೆ ಕೊಡ್ತೇನೆ, 1 ಗಂಟೆಗೆ ಮಾಡ್ತೇನೆ ಅಂತ ಅಂತಾಳಕ್ಕ ಅಭ್ಯಾಸ.
ಹೌದಾ? ಓಯ್, ಹೌದಾ? ಓಯ್, ನಿಂಗೆ ಹೇಳತ್ತಿದ್ದ ಹೌದೇನೋ ಅಂದೆ. ಲೆಕ್ಕ ನೆನ್ಪದವ? ಬಾಯಿ ಇಲ್ಲ? ಊಟ ಮಾಡಿಲ್ಲ ಇವತ್ತು? ಮಾತಾಡು ಮತ್ತ. ಏನ ಹತ್ರ ಬಾ ಇಲ್ಲಿ, ಇಲ್ಲಿ ಕೂತ್ಕೋ. ಮಗ್ಗಿ ನೆನಪದಾವು? ಮಗ್ಗಿ ಪಟ ಪಟ ಬಡಿ. ಎಷ್ಟು? 2ರಿಂದ? ಹಾಂ, ಸಾದಾ ಬರೀಲ್ಲ, ಇಂಟು ಹಾಕೆ ಬರೀತೀಯ? ಹ್ಞೂ. ನೀವ ಏನ
ಲೆಕ್ಕ
ಏನು ಅಳಸಾತಿ ನೀನ? ಅದಿರ್ಲಿ ತಗೋ, ಆಮೇಲೆ ಅಳ್ಸತ್ನೆ ಅಂತ ಹಿಂಗೆ ಬರಿಲ್ಲ ಇದ್ನ ಸಂಡೆ ಮಂಡೆ. ಹಾ, ಬರೀ ಪಟ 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 ಬರೀ. ಇಲ್ಲ ಐತ್ ತಗೋ.
ಅಕ್ಕ ಕಳೆಯೋದ್ ಲೆಕ್ಕ.
ಹಾಕೊಡ್ತೇನೆ ತಡಿಲ್ಲ. ಆ 9 ಮಗ್ಗಿ ಕಲ್ತಿ, 2ರಿಂದ 10ರ ತನಕ ಮಗ್ಗಿ ಬರಿ.
ಅಕ್ಕ, ನಿನ್ನೆ ಅಲ್ಲೇ ನಾನು ನಮ್ಮ ಮೊಮ್ಮಗ ಮನೆಗೆ ಡಬ್ಬಿ ಕೊಡಾಕಂತ ಆತಿನ ಅಕ್ಕ. ಕಡ್ಲಿ ಗಿಡ ನಿಂತಾನ ಅಲ್ಲಿ. ಅಲ್ಲೇ ನಾನು ಗೋಟಿ ಆ ಕಡೆ ಅಂತ ಕೇಳಿದೆ, ಕಡ್ಲಿ ಗಿಡ ಅಂತಾನೆ. ಅಲ್ಲ, ಹುಲಿ ಮುನಿ ಅಂತಾನೆ. ಯಾಕ ಮುಸ್ಲಿ ಗಿಡ ಅಂತಂದೆ, ಯಾಕ ಕಡ್ಲಿ ಗಿಡ ಅಂತ ಕರ್ಕೊಂಡು ಹೋದ.
ಹ್ಞೂ ಹ್ಞೂ
ಕಡ್ಲಿ ಗಿಡ. ಅಕ್ಕ, ಇಲ್ಲಿ ಹಿಂದೆ ಬರೀತೇನೆ. ಅಕ್ಕ, ಇಲ್ಲಿ ಹಿಂದೆ ಬರೀತೇನೆ.
ಹಾಂ, ಬರೀವ. ಆತ ಲೆಕ್ಕ.
ಅಕ್ಕ, ಆಗೈತಕ್ಕ ಇದು.
ಹಾ,
ಕರೆಕ್ಟ್ ತಪ್ಪೈತಿ ನೋಡಾದ್ರಂತ ಕೈಲಾರ ಕೊಟ್ಬಿಡಕ್ಕ.
ಮತ್
ಹೌದಕ್ಕ, ಕೊಟ್ಟಿಲ್ಲಕ್ಕ.
ಅಳಿಸ್ ಮಾಡದ್ನ ಲೆಕ್ಕ ತಪ್ಪ ತಪ್ಪ ಮಾಡಂಗಿಲ್ಲ ನೋಡಿ, ಈಗ ಹೇಳ್ತೇನೆ ಮಲ್ಲಿಕಾರ್ಜುನ.
ಬರತ್ ಮುಂದ ಆಟ ಆಡತ್ತಿದ್ದಕ್ಕ, ಚಕ್ಕ ಉಣ್ಸಿ ನಾನು ಆಡತ್ತಿದ್ದೆ.
ನೀನ್ ಆಡತ್ತಿದ್ದೆಲ್ಲ ಮತ್ತೆ ಮಾತಾವನಿಗೆ ಹೇಳ್ತಿ.
ಇಲ್ಲಕ್ಕ, ನಂದೆಲ್ಲ ಅಭ್ಯಾಸ ಆಗೈತಕ್ಕ, ಅದಕ್ಕೆ ಆಡಾಕ ಹೋಗಿನಿ.
ಶ್ರಾವಣಿ ಬರೆಯತಿಲ್ಲ? ಈಗ ಯಾರ ಮನೆ ಹೋಗಿದ್ದೆ? ಯಾರ ಮನೆ ಹೋಗಿದ್ದೆ ಶ್ರಾವಣಿ ಈಗ?
ಅಕ್ಕ, ನನ್ ದೊಡ್ಡಕ್ಕ.
ಯಾಕೆ ಟ್ಯೂಷನಿಗೆ ಬರ್ಬೇಕಾಕೈತೆ ಅಂತ ಹೋಗಿದ್ದಿ? ಹಾ, ಇಲ್ಲ ನೋಡಿ, ಟ್ಯೂಷನ್ ಬರ್ಬೇಕಾಕೈತೆ ಅಂತ ಹೋಗಿದ್ದಿ. ಮತ್ತ ಎದಕ್ಕೆ ಹೋಗಿದ್ದಿ? ಏನ್ ಕೆಲ್ಸ ಐತಲ್ಲಿ?
ಅಕ್ಕ, 10 ರೂಪಾಯಿ.
ಬೇಡ. ಟ್ಯೂಷನ್ ಬರೋ ಟೈಮ್ ಇರ್ತೈತಿ, ಅವಾಗ ಲೌಕರ್ ಬಂದು ಬಿಡ್ಬೇಕು, ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ಏನ ಆತು? ಹಾಂ, ಶಾಣೆ ಆಗ್ಬೇಕಿಲ್ಲ? ಆಗ್ಬೇಕಾ ಬೇಡ? ಯಾವ ಸ್ಕೂಲಿಂದ? ಅಲ್ಲಿ ಫಸ್ಟ್ ಬರಬೇಕಾ ಬೇಡ? ನೀನು ಬರ್ತೀಯಿಲ್ಲ? ಮತ್ತು ಟ್ಯೂಷನ್ ಬರಬೇಕು.
ಅಕ್ಕ, ನಮ್ಮ ಮನೆ ಕಡೆ ಒಂದು ಅಂಗಡಿ ಐತೆ, ಅವ್ರ ಸಾಲಿ ಏನಂತ ಹರ್ಕ ಸಾಲಿ, ಒಡ್ರ ಸಾಲಿ ಅಂತಾರ.
ಯಾರ?
ಒಡ್ರ ಶ್ರಾವಣಿ, ಒಡ್ರ ಅದಾನ ಮಾಮ, ಆ ಒಬ್ಬ ಮಾಮ ಅದಾನಕ್ಕ. ಅವ ಇವ್ದು ನಿಮ್ಮ ಸಾಲಿ ಅದ ಒಡ್ರ ಸಾಲಿ ಅಂತಾನ.
ಯಾರು? ಹೌದಾ?
ಅದಕ್ಕೆ ಒಡ್ರ ಶ್ರಾವಣಿ ಅಂತಾನ.
ಹೌದಾ?
ನಾಗು ಮಾಮ ಅಂತಲ್ಲ. ನಿನ್ನ ಅಕ್ಕ ನಾ ಬೆಲ್ಲ ತಗೊಂಬರಕ್ ಹೋಗಿನಿ ಅಕ್ಕ. ಅವ ಶಿವಮಾಮ ಅಂತದಾನ. ಅವ ಐತದ ಕಿಲಿಪ್ ಹಾಕೊಂಡಿನಕ್ಕ ಅಲ್ಲಿ. ಕಿಲಿಪ್ ತಕೊಂಡು ಎಲ್ಲೋ ಓಡಾಗೇನಕ್ಕ. ಅಲ್ಲಿ ನಿಂತೇನಕ್ಕ, ಬರೋವಲ್ಲ ಅವ. ಆ ಗುಡಿ ಹೋಗಿ ಕುಂತಾನ. ನಾ ಹಿಂಗದ ಒಬ್ಬ ಮಾಮ ನಿಂತಿದ್ದ ಅಲ್ಲಿ. ಮಾಮ ಇವ್ನು ಹಿಡ್ಕೊ, ಕಿಲಿಪ್ ತಕೊಂಡು ಹೋಗ್ಯಾನಂದ್ರೆ ಕಿಲಿಪ್ ತಕೊಂಡೆ. ಅದ್ ಮತ್ ತಕೊಂಡ. ಅವನ ಅಂಗಡಿಯಾಗಿದ್ದು ಕುರ್ಕುರೆ ಪ್ಯಾಕೆಟ್ ಹರ್ಕೊಳಕತ್ತೀನಿ ನಾನು, ಬರೋಬ್ಬರಿ ಕೊಟ್ಟ.
ಶ್ರಾವಣಿ, ಎಲ್ಲಿ ಹೋಗಿದ್ದಿ? ಎದಕ್ಕೆ ಹೋಗಿದ್ದಿ? ದೊಡ್ಡಪ್ಪರ ಮನೆ ಎದಕ್ಕೆ ಹೋಗಿದ್ದಿ?
ಚಿಕನ್.
ಎದಕ್ಕೆ?
ಅದಕ್ಕೆ ಹೋಗಿಳಕ್ಕ.
ನಿನ್ನೆ ಹೋಗಿದ್ದಿ? ನಿನ್ನೆ ಯಾಕೆ ಹೋಗಿದ್ಲ? ಎದಕ್ಕೆ ಹೋಗಿದ್ದಿ?
ತೆಗಿಯಾಕ.
ಏನ್ ಮಾಡಿದ್ರು? ಅದಕ್ಕ ಹೋಗಿದ್ದಿ ನೀನು, ಹೌದಿಲ್ಲ? ನಿಮ್ಮ ಮನೆ ಮಾಡಿಲ್ಲ? ಯಾಕ ಇವ್ರ ಮನೆ ಮಾಡೋಂಗಿಲ್ಲ?
ಇಲ್ಲಕ್ಕ.
ಯಾಕ?
ಅಲ್ಲಿ ಯಾರು ಮಾಡಂಗಿಲ್ಲಕ್ಕ.
ನಿಮ್ಮ ಓಣ್ಯಾಗ? ಯಾಕ?
ಅಲ್ಲೇ ನಾವು ದೇವಾಗ ಮಟ್ಕೊಳ್ಳಲ್ಲ ದೇವಕ್ಕ.
ಏನ?
ದೇವಾಗ ಮಟ್ಕೊಳ್ಳಲ್ಲ ದೇವ ನಾವ. ಅದಕ್ಕ ಅಲ್ಲಿ ತತ್ತಿ ಅಟ್ಟ ಮಾಡ್ತೇವಕ್ಕ, ಚಿಕನ್ ಮಾಡಂಗಿಲ್ಲ.
ನೀವು?
ಅವ್ರು ಮಾಡಂಗಿಲ್ಲಕ್ಕ.
ಯಾಕ?
ಅವ್ರು ಲಿಂಗ ತತ್ತಿ ಅಟ್ಟ ತಿಂತಾರಕ್ಕ.
ನಿಮ್ಮ ಮನೆ ಯಾರು ಚಿಕನ್ ನಾನು ಮಟನ್ ತಿನ್ನೋಂಗಿಲ್ಲ? ಮತ್ತೆ ಅಲ್ಲೇ?
ಅಟ್ಟ ತಿಂತಾರಕ್ಕ.
ಅದು ಹೌದಾ? ನೀವು?
ನಾವಕ್ಕ.
ಹಾಂ, ಹೊರಗಿನ ತರ್ತೀರೇನು ಮಾಡ್ತೀರಾ ಮನ್ಯಾಗ?
ಹೊರಗಿಂದ.
ಅಲ್ಲಿ ಯಾರು ಮನ್ಯಾಗ ಮಾಡೋದಿಲ್ಲ?
ಇಲ್ಲಕ್ಕ, ಯಾರು ಇಲ್ಲ.
ಯಾವ ನಗರ ನಿಮ್ದು?
ಲಕ್ಷ್ಮೀ ನಗರ.
ಎಲ್ಲೈತದ?
ಇಲ್ಲಕ್ಕ, ಅಕ್ಕ. ಮತ್ತೆ.
ನಿಮ್ಮ ಅಮ್ಮಾರ ಮಾಡೋಂಗಿಲ್ಲ?
ಇಲ್ಲಕ್ಕ.
ನಿಮ್ಮ ಅಮ್ಮರ ಮನ್ಯಾಗ ಮಾಡೋದಿಲ್ಲ?
ವಾರ ಬಿಟ್ಟಾರಕ್ಕ.
ವಾರ ಬಿಡುದಲ್ಲ.
ಯಾವಾಗ್ಲೂ ಮಾಡ್ತಾರಕ್ಕ.
ಹಾಂ, ಅದಕ್ಕೆ ಶ್ರಾವಣಿ ಹೋಗ್ಯಾಳ ಅವ್ರು ದೊಡ್ಡಪ್ಪರ ಮನೆ ನೀನೆ ಚಿಕನ್ ತಿನ್ನಕ್, ಹೌದಿಲ್ಲ? ಓಕೆ, ಅಭ್ಯಾಸ ಮಾಡ್ಬೇಕೆಲ್ಲರೂ ಆತ. ಏನ್ ಗೊತ್ತಿಲ್ಲ ಅದನ್ನ ಕೇಳ್ಬೇಕು. ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೂ ಬಾಯ್.